Hello everyone, welcome back to my YouTube channel. ನಾನು ನಿಮ್ಮ ಸ್ವಾತಿ. ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ನೀವು ಹೇಗಿದ್ದೀರಾ ಅಂತ ನನಗೆ ಕಾಮೆಂಟ್ ಮಾಡಿ. ಇವತ್ತು ಕೆಲವೊಂದು ಕಿಚನ್ ಅನ್ನು ಶೇರ್ ಮಾಡ್ತಿದ್ದೀನಿ. ಈ ವಿಡಿಯೋನ ಕೊನೆತನಕ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಹೊಸದಾಗಿ ಯಾರಾದರೂ ನನ್ನ ಚಾನಲನ್ನು ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕನ್ನು ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನ್ ಕ್ಲಿಕ್ ಮಾಡಿ. ನಾನು ಮಾಡುವಂಥ ಹೊಸ ಹೊಸ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಅನ್ನೋದು ಬರುತ್ತೆ. ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಈಗ ಫಸ್ಟ್ ಟಿಪ್ ಏನಂತ ನೋಡೋಣ. ಫಸ್ಟ್ ಟಿಪ್ ಬಂದುಬಿಟ್ಟು, ನಾವು ನೈನ್ ಪಾಲಿಷನ್ನು ಅಪ್ಲೈ ಮಾಡ್ಕೊತಾ ಇರ್ತೀವಲ್ಲ, ಅಪ್ಲೈ ಮಾಡ್ಕೊಳ್ಳೋ ಅಂಥ ಮುಂಚೆನೇ ನಾವು ಈ ರೀತಿ ಉಗುರಿಗೆಲ್ಲ ವ್ಯಾಸ್ಲೈನನ್ನು ಹಚ್ಕೋಬೇಕು. ಈ ರೀತಿ ವ್ಯಾಸ್ಲೈನನ್ನು ಹಚ್ಕೊಂಡ ನಂತರ ನಾವು ನೈನ್ ಪಾಲಿಷನ್ನು ಹಾಕ್ಕೊಂಡ್ರೆ ಸೈಡಲ್ಲಿ ಏನಾದರೂ ನೈನ್ ಪಾಲಿಷು ಟಚ್ ಆಗಿದ್ರೂ ಕೂಡ ಅದನ್ನು ಈಸಿಯಾಗಿ ನಾವು ರಿಮೂವ್ ಮಾಡ್ಕೋಬೋದು. ಈ ರೀತಿ ಟ್ರೈ ಮಾಡಿ ನೋಡಿ. ಈ ವಿಡಿಯೋದಲ್ಲಿ ತೋರಿಸುವ ರೀತಿ ಫಸ್ಟು ನಾವು ವ್ಯಾಸ್ಲೈನನ್ನು ಬೆರಳಿಗೆ ಹಚ್ಕೋಬೇಕು. ಮತ್ತು ಆಮೇಲೆ ನಾವು ನೈನ್ ಪಾಲಿಷನ್ನು ಈ ರೀತಿ ಅಪ್ಲೈ ಮಾಡ್ಕೋಬೇಕು. ಈ ರೀತಿ ಅಪ್ಲೈ ಮಾಡ್ಕೊಂಡಿದ್ದೀನಲ್ಲ, ಸೈಡಲ್ಲಿ ಏನಾದರೂ ಮೆತ್ಕೊಂಡಿದ್ರೆ ಈ ರೀತಿ ಕ್ಲೀನಾಗಿ ನಾವು ಒಂದು ಕಾಟನ್ನು ಇಲ್ಲಾಂದರೆ ಕೈಯಿಂದನೂ ಈ ರೀತಿ ಸುಮ್ಮನೆ ಆ ರೀತಿ ರಬ್ ಮಾಡಿದ್ರೆ ಸಾಕು. ಒಂಚೂರು ಕೂಡ ನಮ್ಮ ಕೈಗೆ ಅನ್ನೋದು ಅಂಟೋದಿಲ್ಲ. ನೈನ್ ಪಾಲಿಶ್ ಕೂಡ ಕ್ಲೀನಾಗೆ ಕಾಣಿಸುತ್ತೆ. ಈ ರೀತಿ ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ನಿಮ್ಗೆ ಈ ಟಿಪ್ಸಲ್ಲಿ ಯಾವ ಟಿಪ್ ಇಷ್ಟ ಆಗಿದೆ ಅಂತ ನನಗೆ ಕಾಮೆಂಟ್ ಮಾಡಿ. ಹೊಸದಾಗಿ ಯಾರಾದರೂ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸೆಕೆಂಡ್ ಟಿಪ್ ಬಂದುಬಿಟ್ಟು, ನಾವು ಮೊಬೈಲ್ ಸ್ಕ್ರೀನ್ ಮೇಲೆ ಈ ರೀತಿ ಸ್ಕ್ರೀನನ್ನು ಹಾಕ್ಕೊಂಡಿರ್ತೀವಲ್ಲ, ಮೊಬೈಲ್ ಸ್ಕ್ರೀನು, ಅದು ಆ ಸ್ಕ್ರೀನ್ ಅನ್ನೋದು ಈ ರೀತಿ ಓಪನ್ ಆಗ್ತಾ ಇರುತ್ತೆ. ಆ ರೀತಿ ಓಪನ್ ಆಗದಿರೇ ಇರಬೇಕಂದ್ರೆ ಈ ರೀತಿ ಟ್ರಾನ್ಸ್ಪರೆಂಟ್ ನೈನ್ ಪಾಲಿಷನ್ನು ತಗೊಂಡು ಸೈಡಲ್ಲಿ ಈ ರೀತಿ ಅಪ್ಲೈ ಮಾಡಿ. ಈ ರೀತಿ ಅಪ್ಲೈ ಮಾಡೋದ್ರಿಂದ ಮೊಬೈಲ್ ಸ್ಕ್ರೀನ್ ಅನ್ನೋದು ಓಪನ್ ಆಗೋದಿಲ್ಲ, ಟೈಟಾಗಿ ಫಿಟ್ಟಾಗಿ ಇರುತ್ತೆ. ಈ ರೀತಿ ಒಂದ್ಸರಿ ನೀವು ಮೊಬೈಲ್ಗೆ ಈ ರೀತಿ ಅಪ್ಲೈ ಮಾಡಿ ನೋಡಿ. ಹೊಸದಾಗಿ ಯಾರಾದರೂ ನೋಡ್ತಿದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡೋದ್ರಿಂದ ನನ್ನ ವೀಡಿಯೋಸ್ ಇನ್ನೂ ಹೆಚ್ಚಿನ ಜನಕ್ಕೆ ಶೇರ್ ಆಗುತ್ತೆ ಹಾಗೂ ನನಗೆ ತುಂಬಾ ಹೆಲ್ಪ್ ಮಾಡ್ದಂಗೂ ಇರುತ್ತೆ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇನ್ನು ನೆಕ್ಸ್ಟ್ ಟಿಪ್ ಏನು ಅಂತ ನೋಡೋಣ. ಟಿಪ್ ನಂಬರ್ 3, ನಾವು ಸಿಂಕ್ ಹತ್ರ ಆಗಿರ್ಬೋದು, ಇಲ್ಲ ಹ್ಯಾಂಡ್ ವಾಶ್ ಹತ್ರ ಆಗಿರ್ಬೋದು, ವಾಶ್ರೂಮಲ್ಲಾಗಿರ್ಬೋದು, ಈ ರೀತಿ ನೀರು ಅನ್ನೋದು ಕಡಿಮೆ ಬರ್ತಾ ಇರುತ್ತಲ್ಲ, ಅದು ಕಡಿಮೆ ಬರ್ದಿರ ಮತ್ತು ನಾರ್ಮಲ್ ಆಗಿ ಇರಬೇಕಂದ್ರೆ ಈ ರೀತಿ ಟ್ರೈ ಮಾಡಿ. ನಾವು ವಾರಕ್ಕೊಂದ್ಸರಿ ಈ ರೀತಿ ಆ ಟ್ಯಾಪನ್ನು ನಾವು ತೆಗೆದ್ಬಿಟ್ಟು, ಆ ಕ್ಯಾಪ್ ಇದೆಯಲ್ಲ, ಆ ಕ್ಯಾಪನ್ನು ತೆಗೆದ್ಬಿಟ್ಟು ನಾವು ಕ್ಲೀನ್ ಮಾಡ್ಕೋಬೇಕು. ಅದು ಯಾವ ರೀತಿ ಅಂತ ತೋರಿಸ್ತೀನಿ ನೋಡಿ. ಈಗ ಆ ಕ್ಯಾಪನ್ನು ಓಪನ್ ಮಾಡಿದ್ದೀನಿ, ಅದರಲ್ಲಿ ತುಂಬಾ ಡಸ್ಟ್ ಅನ್ನೋದು ಸೇರ್ಕೊಂಡಿದೆಯಲ್ಲ, ಈಗ ವಾಟರನ್ನು ಹಾಕ್ಕೊಂಡ್ಬಿಟ್ಟು ಕ್ಲೀನಾಗಿ ಅದನ್ನು ವಾಶ್ ಮಾಡಿ ಮತ್ತು ಆ ಕ್ಯಾಪ್ಗೆ ಹಾಕಿ. ಈ ರೀತಿ ಮಾಡೋದ್ರಿಂದ ನಮಗೆ ಆ ಕ್ಯಾಪಲ್ಲಿರುವಂಥ ಡಸ್ಟೆಲ್ಲ ಕ್ಲೀನಾಗಿ ಹೋಗ್ಬಿಡುತ್ತೆ ಮತ್ತು ನಮಗೆ ಆ ಟ್ಯಾಪ್ ಅನ್ನೋದು ನಾರ್ಮಲಾಗಿ ವಾಟರ್ ಅನ್ನೋದು ಬರುತ್ತೆ. ಈ ರೀತಿ ನಾವು ವಾರಕ್ಕೊಂದು ಸಾರಿ, 2 ಸಾರಿ ಈ ರೀತಿ ನಾವು ಆ ಟ್ಯಾಪ್ ಅನ್ನೋದು ಕ್ಲೀನ್ ಮಾಡ್ತಾ ಇರಬೇಕು. ನಿಮಗೆ ಈ ಟಿಪ್ ಯೂಸ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಯೂಸ್ ಆಗುತ್ತೆ ಅಂದಲ್ಲಿ ನನ್ನ ಚಾನಲ್ಗೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಈ ರೀತಿ ಊದ್ಕಡ್ಡಿಯನ್ನು ತರ್ತಾ ಇರ್ತೀವಲ್ಲ, ಈ ರೀತಿ ಬಾಕ್ಸು ಊದ್ಕಡ್ಡಿ ಆಗೋದ್ಮೇಲೆ ಈ ರೀತಿ ಬಾಕ್ಸನ್ನು ಬಿಸಾಕ್ತಾ ಇರ್ತೀವಿ. ಆ ಬಾಕ್ಸ್ ಕೂಡ ನಮಗೆ ಯಾವ ರೀತಿ ಉಪಯೋಗ ಆಗುತ್ತಂತ ನೋಡಿ. ನಾವು ದೀಪವನ್ನು ಅಂಟಿಸೋದಕ್ಕಾಗಿ ಈ ರೀತಿ ಕಾಟನನ್ನು ಬಳಸ್ತಾ ಇರ್ತೀವಿ. ಇದು ಹಾಗೆ ಪೇಪರಲ್ಲಿದ್ದರೆ ನಮಗೆ ಬೇಗ ಸಿಗೋದಿಲ್ಲ, ಹುಡ್ಕೋ ಅಷ್ಟು ಟೈಮು ಇರೋದಿಲ್ಲ. ಅಂಥ ಟೈಮಲ್ಲಿ ಏನು ಮಾಡಬೇಕಂದ್ರೆ, ಈ ರೀತಿ ಊದ್ಕಡ್ಡಿದ ಬಾಕ್ಸ್ ಇರುತ್ತಲ್ಲ, ವೇಸ್ಟ್ ಅಂತ ಬಿಸಾಕ್ತಾ ಇರ್ತೀವಿ. ಆ ಬಾಕ್ಸು ವೇಸ್ಟ್ ಅಂತ ಬಿಸಾಕೋ ಬದಲು ಆ ಕಾಟನನ್ನು ಇದರಲ್ಲಿ ಈ ಬಾಕ್ಸಲ್ಲಿ ಹಾಕ್ಕೊಂಡ್ರೆ ನಮಗೆ ಬೇಗನೂ ಸಿಗುತ್ತೆ, ಮತ್ತು ಅದರಲ್ಲಿ ಸೇಫಾಗಿ ಇರುತ್ತೆ. ಕೆಳಗಡೆ ಬಿದ್ದರೂ ಕೂಡ ಓಪನ್ ಆಗದಿರ ಇರುತ್ತೆ. ಈ ರೀತಿ ಒಂದ್ಸರಿ ಟ್ರೈ ಮಾಡಿ. ಟಿಪ್ ನಂಬರ್ 5 ಏನಂತ ನೋಡೋಣ. ನಾವು ಈ ರೀತಿ ಫ್ಲವರ್ಸನ್ನು ತರ್ತಾ ಇರ್ತೀವಿ. ರೋಸ್ ಹೂವು, ಮಲ್ಲಿಗೆ ಮತ್ತು ಕನಕಾಂಬರ, ಈ ರೀತಿ ಫ್ಲವರ್ಸನ್ನು ತರ್ತಾ ಇರ್ತೀವಿ. ನಮಗೆ ಅದು ತುಂಬ ದಿನ ಬರೋದಿಲ್ಲ, ಬೇಗ ಬಾಡೋಗ್ಬಿಡುತ್ತೆ, ಫ್ರೆಶ್ನೆಸ್ ಅನ್ನೋದು ಹೋಗುತ್ತೆ. ಆ ರೀತಿ ಆಗದಿರ ನಮಗೆ ವಾರಗಟ್ಟಲೆ ನಮಗೆ ಫ್ರೆಶ್ ಆಗಿದ್ದು ಹೂವು ಚೆನ್ನಾಗಿರಬೇಕು ಅಂದರೆ ಈ ರೀತಿ ಟ್ರೈ ಮಾಡಿ. ಫಸ್ಟ್ ಬಂದುಬಿಟ್ಟು ಚೆನ್ನಾಗಿರುವಂಥ ಫ್ಲವರ್ಸ್ ಒಂದು ಸೈಡು, ಬಾಡೋಗಿರುವಂಥ ಫ್ಲವರ್ಸ್ ಒಂದು ಸೈಡು ಈ ರೀತಿ ಸಪ್ರೇಟ್ ಮಾಡಿ. ನಾನು ಈ ರೀತಿ ಚೆನ್ನಾಗಿರುವಂಥ ಫ್ಲವರ್ಸನ್ನು ಒಂದು ಕವರಲ್ಲಿ ಹಾಕ್ತಾಯಿದ್ದೀನಿ, ಬಾಡೋಗಿರುವಂಥ ಫ್ಲವರ್ಸನ್ನು ಸಪ್ರೇಟ್ ಹಾಕ್ತಾಯಿದ್ದೀನಿ. ಈ ರೀತಿ ಚೆನ್ನಾಗಿರುವಂಥ ಫ್ಲವರ್ಸನ್ನು ಈ ರೀತಿ ಕವರಲ್ಲಿ ಹಾಕಿಬಿಟ್ಟು, ಆ ಕವರಲ್ಲಿ ನಾವು ಬಳಸುವಂತಹ ಅಕ್ಕಿ ಇರುತ್ತಲ್ಲ, ಯಾವುದಾದ್ರೂ ಪರವಾಗಿಲ್ಲ, ಅಕ್ಕಿ ಇರುತ್ತಲ್ಲ, ಸ್ವಲ್ಪ ಅಕ್ಕಿಯನ್ನು ಈ ಫ್ಲವರ್ಸ್ ಜೊತೆ ಹಾಕಿ ಈ ರೀತಿ ನಾನು ವಿಡಿಯೋದಲ್ಲಿ ತೋರಿಸ್ತಿದ್ದೀನಲ್ಲ, ಈ ರೀತಿ ನೀವು ಫ್ಲವರ್ಸ್ ಜೊತೆ ಸ್ವಲ್ಪ ಅಕ್ಕಿಯನ್ನು ಹಾಕಿ ಮತ್ತು ನಾವು ಟೈಟಾಗಿ ಆ ಫ್ಲವರ್ಸ್ ಕವರ್ ಇರುತ್ತಲ್ಲ, ಆ ಕವರನ್ನು ಗಂಟಾಗಬೇಕು. ಈ ರೀತಿ ಗಂಟಾಗ್ಬಿಟ್ಟು ಇದನ್ನು ನೀವು ಫ್ರಿಜ್ಜಲ್ಲಿ ಸ್ಟೋರೇಜ್ ಮಾಡಿಕೊಂಡ್ರೆ ನಮಗೆ ವಾರ ಆಗಿರ್ಬೋದು, 2 ವಾರ ಆಗಿರ್ಬೋದು, ನಮಗೆ ತುಂಬ ದಿನ ಫ್ಲವರ್ಸು ಫ್ರೆಶ್ ಆಗಿರುತ್ತೆ. I hope ನಿಮಗೆ ಟಿಪ್ಸ್ ಎಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನಿಮಗೆ ಯೂಸ್ಫುಲ್ ಆಗುತ್ತೆ ಅಂದಲ್ಲಿ ನನ್ನ ಚಾನಲ್ಗೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.